ನಾವು ಡಿಜಿಗೂ ಕೂಡ ಕಂಪ್ಲೇಂಟ್ ಕೊಡ್ತೇವೆ ಹೋಮ್ ಮಿನಿಸ್ಟರ್ಗೂ ಕೊಡ್ತೇವೆ ಮುಖ್ಯಮಂತ್ರಿಗಳಿಗೂ ಕೊಡ್ತೇವೆ ಕೇಂದ್ರದ ಹೋಮ್ ಮಿನಿಸ್ಟರ್ಗೂ ಕೂಡ ಕಳಿಸಿಕೊಡ್ತೇವೆ ಈ ಚಟುವಟಿಕೆಗಳನ್ನು ಅವರು ನೋಡ್ಲಿ ಹೀಗಾಗಿ ನೀವು ಏನು ಬೇಕಾದರೂ ಮಾತಾಡಬಹುದು ಆದ್ರೆ ನಾವೊಂದು ಕಥೆಯೂ ಹೇಳಂಗಿಲ್ಲ ಗಾದೆ ಮಾತು ಮಾತಾಡಂಗಿಲ್ಲ ನಾವು ಎಲ್ಲಿದ್ದೀವಿ ಪ್ರಜಾಪ್ರಭುತ್ವ ಇದೆಯಾ ಐದು ತಾಸುಗಳವರೆಗೆ ನನ್ನ ಕೆಲಸಕ್ಕೆ ಬಿಡದ ನೀವು ನನ್ನನ್ನು ತಡೆದೇ ಹಿಡಿದಿದ್ದೀರಿ ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ಸರ್ಕಾರ ಇದ್ದಾಗ ಅವರು ವಿರೋಧ ಪಕ್ಷದ ನಾಯಕರು ಕೊಡಗುಗ್ ಹೋದ್ರು ಯಾರೋ ಹುಡುಗ ಒಂದು ಮೊಟ್ಟೆ ಬಿಸಿ ಹಾಕಿದ್ದ ನಮ್ಮನ್ನ ಎಷ್ಟೊಂದು ಇದ್ ಮಾತಾಡಿದ್ರು ಮೂವಿಂಗ್ ಕಾರ್ ಗೆ ನಾನು ಡಿಫ್ಯಾಕ್ಟೋ ಚೀಫ್ ಮಿನಿಸ್ಟರ್ ನನಗೆ ಏನು ಗೌರವ ಇಲ್ವಾ ಪೊಲೀಸ್ನವ್ರು ಏನ್ ಮಾಡ್ತಿದ್ದೀರಿ ಏನೆಲ್ಲ ಮಾತಾಡಿದಿರಿ ಈಗ ನಮ್ಗಾಗಿಲ್ವಾ ಈಗ ಅಶೋಕ್ ಅವ್ರಿಗೆ ಅಥವಾ ನನಗಾದ್ರೆ ಅದು ನಿಮ್ಗೆ ಅನ್ಸೋದಿಲ್ವಾ ನಾನು ಅವತ್ತೇನು ಮಾತಾಡಿದ್ದೇನೆ ಅನ್ನೋದು ಆದ್ರಿಂದ ನನ್ನ ಡಿಮ್ಯಾಂಡ್ ಇದೆ ನನ್ನ ಕಾರನ್ನು ನೋಡಿ ಪೂರ್ತಿ ಆ ನನ್ನ ಮೇಲೆ ಹಾಕಬೇಕು ಅಂತ ತಂದಿದ್ರು ನಾವು ತಪ್ಪಿಸ್ಕೊಂಡಿದ್ರಿಂದ ನನ್ನ ಕಾರಿಗೆ ಪೂರ್ತಿ ಹಾಕಿದ ಅಲ್ಲಿರ್ತಕ್ಕಂಥ ಆಫೀಸರ್ಗಳು ಎಷ್ಟು ಜನ ಇದ್ರು ಎಲ್ಲರೂ ಕೂಡ ಸುಮ್ಮನೆ ಮೂಕ ಪ್ರೇಕ್ಷಕರಂತ ಇದ್ರು ನಮ್ಮವರು ನಾನೂರ ಐನೂರು ಜನ ಆ ಕಡೆ ನಿಂತರೆ ಅವರನ್ನು ಬರದೇ ತಡಿ ತಡಿಯೋದು ಇವರನ್ನು ಮಾತ್ರ ಕೂಗಾಟಕ್ಕೆ ಬಿಡೋದು ಒಬ್ಬರನ್ನು ಮಾತಾಡಿಸಿಲ್ಲ ನಾವು ಕುಪಿತಗೊಂಡು ಕೊನೆಯಲ್ಲಿ ನಾನು ಇಲ್ಲಿಂದ ಹೋಗ್ಲೇಬೇಕು ನಿಮಗೆ ರಕ್ಷಣೆ ಕೊಡಕಾದ್ರೆ ಕೊಡ್ರಿ ಇಲ್ಲಾಂದ್ರೆ ನಾನು ಹೊರಗಡೆ ಬರ್ತೀನಿ ಅಂತ ಬಂದಾಗ ಆವಾಗ ನಮ್ಮನ್ನ ಇದು ಮಾಡಿ ತಂದು ಬಾರ್ಡರಿಂದ ಆಚೆಗೆ ಬಿಟ್ಟರು ಯಾದಗಿರಿಗೆ ಹೋಗಲಿಕ್ಕೆ ಈ ರೀತಿ ನಮಗೆ ತೊಂದರೆ ಕೊಟ್ಟು ನಮಗೆ ನಮ್ಮ ಕೆಲಸಕ್ಕೆ ಅಡ್ಡಿಪಡಿಸಿ ನಮಗೆ ಮಾರಣಾಂತಿಕ ಹಲ್ಲೆ ಮಾಡಲಿಕ್ಕೆಲ್ಲ ಪ್ರಯತ್ನ ಮಾಡಿ ನನ್ನ ಮಾತ್ರ ಅಲ್ಲ ಅಂಬಾರಾಯ್ ಅಷ್ಟಿಗೆ ಅಂತೇಳಿ ಮಾಜಿ ಜಿಲ್ಲಾ ಪರಿಷತ್ ಅಧ್ಯಕ್ಷರು ನಮ್ಮ ಪಕ್ಷದ ಎಸ್ ಸಿ ಮೋರ್ಚಾದ ಮಾಜಿ ಉಪಾಧ್ಯಕ್ಷರು ಅವರು ನಮ್ಮನ್ನು ನೋಡಕ್ ಬಂದ್ರೆ ಎಲ್ಲ ತಳ್ಳಾಡಿ ಅವ್ರಿಗೆ ಒಡೆದು ಬಟ್ಟೆ ಎಲ್ಲ ಹರಿದು ಕೊನೆಗೆ ಅವ್ರನ್ನೇ ತಗೊಂಡೋಗಿ ಒಂದು ಕಡೆ ಕೂಡಾಕಿ ರಾತ್ರಿ ಮೂರು ಗಂಟೆವರೆಗೆ ನಿಮ್ಮ ಕಂಪ್ಲೇಂಟ್ ಕೊಟ್ಟವ್ರೆ ಯಾರೋ ನೀವು ಇಲ್ಲೇ ಕುಡ್ತೀರಿ ಅಂತ ವಧೆಟ್ಟು ಒದೆ ತಿಂದೋರು ಅವರೇ ಕಂಪ್ಲೇಂಟ್ ಅವ್ರ ಮೇಲೆ ಕೊಟ್ಟು ಮೂರು ಗಂಟೆವರೆಗೂ ಅಲ್ಲಿ ಹಾಕಿದ್ದಾರೆ ಹೌದು ಬರಿತೇವೆ ಹೀಗೆ ನಮ್ಮ ಮೇಲೆ ಏನಾದ್ರೂ ಮಾಡಿ ಇವರನ್ನು ಮುಗಿಸ್ಬೇಕು ಅಂತ ಪ್ರಿಯಾಂಕಾ ಖರ್ಗೆ ಮತ್ತು ಅವರು ಎಲ್ಲ ತೀರ್ಮಾನ ಮಾಡ್ಕೊಂಡಿದ್ದಾರೆ ಯಾಕೆಂದ್ರೆ ನಾನು ಭವಿಷ್ಯ ಅವರ ಸತ್ಯಗಳನ್ನು ಹೊರಗಡೆ ಹಾಕುವ ವಿಚಾರದಲ್ಲಿ ಅವ್ರಿಗೆ ನಾನು ಕಂಟಕವಾಗಿದ್ದೇನೆ ಅಂತ ಅವ್ರಿಗೆ ಅನ್ಸಿರಬಹುದು ಆದ್ರಿಂದ ತಕ್ಷಣ ಮಾನ್ಯ ಮುಖ್ಯಮಂತ್ರಿಗಳು ಅವರನ್ನ ಕ್ಯಾಬಿನೆಟ್ ಇಂದ ಹೊರ್ಗಡೆ ಹಾಕ್ಬೇಕು ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಅಂತ ಅಂತೇಳಿ ವರ್ಷಗಳಿಂದ ಹೇಳ್ತಾ ಇದೀವಿ ನಾವು ಅಂದ್ರೆ ಎ ಸಿ ಸಿ ಅವರು ಏನ್ ಬೇಕಾದ್ರು ಮಾಡಿದ್ರೆ ಅವ್ರನ್ನ ಇಟ್ಕೋಬೇಕು ಅಂತಿದ್ಯಾ ಬೇರೆ ರೂಲ್ ಇದೆಯಾ ಅವ್ರಿಗೆ ಇವ್ರು ಹೇಳ್ತಾರೆ ಸಂವಿಧಾನ ಸಂವಿಧಾನ ಅವ್ರಿಗೆ ಬೇರೆ ಸಂವಿಧಾನ ಇದೆಯಾ ದಯವಿಟ್ಟು ಇದನ್ನ ಸೀರಿಯಸ್ ಆಗಿ ಮಾನ್ಯ ಮುಖ್ಯಮಂತ್ರಿಗಳು ತಗೊಳ್ಬೇಕು ಅವರನ್ನ ಕ್ಯಾಬಿನೆಟ್ ಇಂದ ಅಂತ ಅಂತೇಳಿ